Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ದಾರ ಗುಂಜು ಗುಂಜು ಥರ ಬರೋದು, ಹೊಲಿಬೇಕಾದ್ರೆ ಏನಾಗುತ್ತೆ, ದಾರ ಅನ್ನೋದು ಗುಂಜು ಗುಂಜು ಥರ ಬರೋದು. ಸೊ ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅಂದರೆ ಯಾವ ರೀತಿ ನಾವು ಮಿಷಿನಲ್ಲಿ ಸರಿ ಮಾಡ್ಕೊಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಸರಿ ಮಾಡ್ಬೇಕಾದ್ರೆ ಎಲ್ಲ ಕೆಲವೊಂದು ಕ್ಲೀನ್ ಮಾಡಬೇಕಾಗತ್ತೆ ಆ ಪಾರ್ಟ್ಸ್ನ. ಸೊ ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹೊಸೊಬ್ರು ಮಿಷಿನಲ್ಲಿ ಹೊಲಿಬೇಕಾದ್ರೆ ಸಾಮಾನ್ಯವಾಗಿ ಈ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಅದನ್ನು ಯಾವ ರೀತಿ ನೀವು ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೊಲಿಗೆ ಅನ್ನೋದು ಯಾವ ರೀತಿ ಬರುತ್ತೆ ಅನ್ನೋದನ್ನು ಫಸ್ಟು ತೋರಿಸ್ತೀನಿ, ಆಮೇಲೆ ಗುಂಜು ಗುಂಜು ಯಾಕೆ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹೊಲಿಗೆ ಅನ್ನೋದು ಈ ರೀತಿ ನೀಟಾಗಿ ಬರಬೇಕು. ಯಾವುದೇ ರೀತಿ ಎಳ್ದಂಗಾಗಲಿ ಅಥವಾ ಮೇಲೆ ಲೂಸು ಕೆಳಗಡೆ ಟೈಟು ಈ ರೀತಿ ಬರಬಾರ್ದು. ಈ ರೀತಿ ಪರ್ಫೆಕ್ಟಾಗಿ ಬರಬೇಕು ಹೊಲಿಗೆ ಅನ್ನೋದು. ಸೊ ಈ ರೀತಿ ಬಂದರೆ ಪರ್ಫೆಕ್ಟಾಗಿದೆ ಅಂತ. ಸಾಮಾನ್ಯ ಹೊಲಿತಾ ಹೊಲಿತಾ ಏನಾಗುತ್ತೆ, ಗುಂಜು ಗುಂಜು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇದು ಏನಿದೆ ಟೆನ್ಷನ್ನು, ಇದು ಲೂಸು ಮತ್ತು ಟೈಟು ಮಾಡಿದಾಗ ನಮಗೆ ಸಮಸ್ಯೆ ಅನ್ನೋದು ಬರುತ್ತೆ. ಲೂಸು ಇರಬಾರ್ದು, ಟೈಟು ಇರಬಾರ್ದು. ಅದನ್ನು ನಾವು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿರ್ಬೇಕು. ಈಗ ಲೂಸ್ ಮಾಡಿಕೊಂಡ್ರೆ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ನೋಡಿ ತೋರಿಸ್ತೀನಿ ಈಗ ನಿಮಗೆ. ತುಂಬ ಲೂಸ್ ಇದ್ದಾಗ ಕೆಲವೊಂದ್ಸಲಿ ಮನೆಯಲ್ಲಿ ಮಕ್ಕಳು ಅಥವಾ ನಾವೇ ಹೊಲಿತಾ ಹೊಲಿತಾ ಈ ಕೈ ಈ ಥರ ಮಾಡ್ತಾ ಇರ್ಬೇಕಾದ್ರೆ ಅದು ಲೂಸ್ ಆಗುತ್ತೆ. ನೋಡಿ, ಸ್ವಲ್ಪ ಅದೇನಾಗಿದೆ, ಫಸ್ಟಿಂದಕ್ಕಿಂತ ಸ್ವಲ್ಪ ಲೂಸ್ ಲೂಸು ಬರ್ತಾ ಇದೆ. ತುಂಬ ಲೂಸ್ ಇದ್ದಾಗ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ತುಂಬ ಟೈಟ್ ಆದಾಗ ಅದು ಎಳ್ದಂಗೆ ಆಗ್ತಾ ಇರುತ್ತೆ, ಸಲೀಸಾಗಿ ಬರೋದಿಲ್ಲ, ಕಟ್ಟಾಗ್ತಾ ಇರುತ್ತೆ ಕಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬರೋದಕ್ಕೆ ಶುರುವಾಯ್ತು ಅಲೆ.
ನೋಡಿ, ಈ ಥ್ರೆಡ್ ಅನ್ನೋದು ಫುಲ್ಲು ಮೇಲ್ಮೇಲೆ ಎದ್ದೇಳ್ತಾ ಇದೆ, ತುಂಬ ಲೂಸ್ ಲೂಸಾಗಿ ಬರ್ತಾ ಇದೆ, ಕರೆಕ್ಟಾಗಿ ಇಲ್ಲ ಅದು. ನೋಡಿ, ಒಂಚೂರು ಎದ್ದಂಗೆಲ್ಲ ಕಾಣಿಸ್ತಾ ಇದೆ. ಕೆಳಗಡೆ ನೋಡಿ ಫುಲ್ಲು ಲೂಸ್ ಲೂಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ಸಾಮಾನ್ಯವಾಗಿ ಟೈಲರ್ಸ್ ಅಂದರೆ ಹೊಸ್ದಾಗಿ ಏನು ಕಲಿತಿರ್ತೀರ ಅವರಿಗೆ ಐಡಿಯಾಸ್ ಇರಲ್ಲ ಅನ್ನೋ ಕಾರಣಕ್ಕೆ ನಾನು ಫಸ್ಟ್ನೇದು ಸರಿ ಇರೋದು ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಸ್ವಲ್ಪ ಲೂಸ್ ಇದ್ದಾಗ ಯಾವ ರೀತಿ ಬರುತ್ತೆ ಅಂತ ತೋರಿಸಿದ್ದೀನಿ, ಮತ್ತು ಫುಲ್ಲು ಲೂಸ್ ಆದಾಗ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಸೊ ಈಗ ಇಲ್ಲಿ ಮೇಲ್ಗಡೆ ಸ್ವಲ್ಪ ಲೂಸ್ ಬಂದು ಕೆಳಗಡೆ ಈ ಥರ ಗುಂಜು ಗುಂಜು ಬರ್ತಾ ಇದ್ರೆ ಈ ಟೆನ್ಷನ್ ಏನಿದೆ ಇದ್ರ ಪ್ರಾಬ್ಲಮ್ ಅಂತ ನೀವು ತಿಳ್ಕೊಬೇಕು. ಕೆಳಗಡೆ ಗುಂಜು ಗುಂಜು ಬಂದು ಮೇಲ್ಗಡೆ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿ ಬರ್ತಾ ಇದ್ರೆ ಇದನ್ನ ನೀವು ಸರಿ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಮೇಲ್ಗಡೆನೆ ಗುಂಜು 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 ಬರ್ತಾ ಇದ್ರೆ ಅದು ಕೇಸ್ ಏನಿದೆ ಕೆಳಗಡೆ ಕೇಸ್ ಹಾಕಿದ್ವಲ್ಲ ಅದ್ರ ಪ್ರಾಬ್ಲಮ್ಮು. ಬಾಬಿನಿಗೆ ಬೇರೆ ಕಲರ್ ಹಾಕಿ ನಿಮಗೆ ತೋರಿಸ್ತೀನಿ. ಸೊ ಇದು ಏನಿದೆ ಕೇಸು, ಇದಕ್ಕೆ ನಾನೀಗ ಈ ಗ್ರೀನ್ ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯಾವ ಸೈಡು ಹೊಲಿದಾಗ ಇದು ಲೂಸ್ ಬರುತ್ತೆ, ಯಾವ ಕಲರ್ ದಾರ ಲೂಸ್ ಬರುತ್ತೆ ಅಂತ ಗೊತ್ತಾದರೆ ನಿಮಗೆ ಎಲ್ಲಿ ಸರಿ ಮಾಡ್ಕೊಬೋದು ಅಂತ ಗೊತ್ತಾಗತ್ತೆ. ಹಾಗಾಗಿ ಈಗ ನಾನು ಇಲ್ಲಿ ಇದೇನಿದೆ ಕೇಸಿಂದು ಸ್ಕ್ರೂ ಏನಿದೆ ಲೂಸ್ ಆದಾಗ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಇದೇನಿದೆ ಇದು ಲೂಸ್, ಸ್ವಲ್ಪ ಲೂಸ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಅಂದರೆ ಈ ಪ್ರಾಬ್ಲಮ್ ಬರ್ತಾ ಇದೆ ಅಂದಾಗ ನಿಮಗೆ ಐಡಿಯಾ ಬರುತ್ತೆ. ಹಾಗಾಗಿ ಸರಿ ಇರೋದನ್ನು ನಾನು ಲೂಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಯಾವಾಗಲೂ ಅಷ್ಟೇ, ಎರಡು ಕಡೆಯಿಂದ ದಾರ ಪರ್ಫೆಕ್ಟಾಗಿ ಬಂದರೆ ಮಾತ್ರ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಒಂದು ಸೈಡು ಲೂಸ್ ಇದ್ದು ಒಂದು ಸೈಡು ಟೈಟ್ ಇದ್ದರೆ ಅದು ಕೂಡ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಸೊ ಈಗ ಇಲ್ಲೂ ಲೂಸ್ ಇದೆ. ಸೊ ಇಲ್ಲೂ ಲೂಸ್ ಆದಾಗ ಏನಾಗುತ್ತೆ ಅನ್ನೋದನ್ನು ಈಗ ನಿಮಗೆ ತೋರಿಸ್ತೀನಿ. ಕೆಳಗಡೆ ನಾನು ಗ್ರೀನ್ ದಾರ ಹಾಕಿದ್ದೀನಿ, ಮೇಲೆ ಪಿಂಕ್ ದಾರ ಹಾಕಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ದಾರ ಏನಿದೆ ಈ ಥರ ಬರ್ತಾ ಇದೆ. ಇಲ್ಲಿ ಬಾಬಿನ್ ಪ್ರಾಬ್ಲಮ್ ಆದಾಗ ಏನಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಯಾವುದು ಕೂಡ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರ್ತಾ ಇಲ್ಲ. ಸೊ ಮೇಲ್ಗಡೆ ಸ್ಟಿಚಿಂಗು ಅಷ್ಟೇ. ಸೊ ಈಗ ನಾನು ಇಲ್ಲಿ ಇದೇನಿದೆ ಸ್ವಲ್ಪ ಟೈಟ್ ಮಾಡಿಕೊಂಡು ನೋಡ್ತೀನಿ. ನಾನೀಗ ಟೆನ್ಷನ್ ಏನಿದೆ ಇದನ್ನು ಟೈಟ್ ಮಾಡಿದ್ದೀನಿ.
ಸೊ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ, ಮೇಲ್ಗಡೆ ಗುಂಜು ಗುಂಜು ಬಂದರೆ ಕೇಸಿನ ಪ್ರಾಬ್ಲಮ್ ಅಂತ. ಇಲ್ಲಿ ಮೇಲ್ಗಡೆ ಸರಿ ಇದ್ದು ಕೆಳಗಡೆ ಗುಂಜು ಗುಂಜು ಬರ್ತಾ ಇದ್ದರೆ ಈ ಟೆನ್ಷನಿನ ಪ್ರಾಬ್ಲಮ್ಮು. ಉಲ್ಟಾ ತಿಳ್ಕೊಬೇಕಷ್ಟೇ ನೀವು. ಇಲ್ಲಿ ಮೇಲೆ ಗುಂಜು ಗುಂಜು ಬಂದರೆ ಕೆಳಗಡೆ ಕೇಸಿನ ಪ್ರಾಬ್ಲಮ್ಮು, ಮೇಲೆ ಸರಿ ಬಂದು ಕೆಳಗಡೆ ಗುಂಜು ಗುಂಜು ಬರ್ತಾ ಇದ್ದರೆ ಈ ಟೆನ್ಷನಿನ ಪ್ರಾಬ್ಲಮ್ಮು. ಇದು ಮೇಲಿದೆ ಅಲ್ವಾ ಟೆನ್ಷನ್ನು, ಸೊ ಕೆಳಗಡೆ ದಾರ ಗುಂಜು ಬಂದರೆ ಟೆನ್ಷನ್ ಪ್ರಾಬ್ಲಮ್ಮು. ಕೇಸು ಕೆಳಗಡೆ ಇರುತ್ತೆ, ಆದರೆ ದಾರ ಅನ್ನೋದು ಮೇಲ್ಗಡೆ ಗುಂಜು ಗುಂಜು ಬರ್ತಾ ಇರುತ್ತೆ. ನೋಡಿ, ಇಲ್ಲಿ ಗ್ರೀನ್ ಕಲರ್ ದಾರ ಏನಿದೆ ಅದು ಲೂಸ್ ಲೂಸಾಗಿ ಬರ್ತಾ ಇದೆ, ಗುಂಜು ಗುಂಜಾಗಿ ಅಲ್ವಾ. ಸೊ ಬಾಬಿನ ಇರೋದು ಕೆಳಗಡೆ, ಅದೇ ಇಲ್ಲಿ ಬರ್ತಾ ಇರೋದು ಮೇಲ್ಗಡೆ ನೋಡಿ. ಸೊ ಹಾಗಾಗಿ ಈ ಎರಡು ಕಡೆನೂ ನೀವು ಆದಷ್ಟು ಗಮನ ಕೊಡಬೇಕು. ಬಾಬಿನ್ ಇಲ್ಲೇ ಗೊತ್ತಾಗುತ್ತೆ ಪ್ರಾಬ್ಲಮ್ ನಿಮಗೆ. ಈ ಮೇಲ್ ಬಂದ ತಕ್ಷಣ ನೀವು ಕೆಳಗಡೆ ಏನಿದೆ ಕೇಸು ಅದನ್ನು ನೀವು ಸರಿ ಮಾಡ್ಕೋಬೇಕು. ಕೆಳಗಡೆ ಗುಂಜು ಗುಂಜು ಬರ್ತಾ ಇದ್ದರೆ ಟೆನ್ಷನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಈಗ ನಾನು ಇದೇನಿದೆ ಸ್ಕ್ರೂ ಇದನ್ನು ಟೈಟ್ ಮಾಡ್ತೀನಿ ನಾನು. ಸೊ ಅಕಸ್ಮಾತ್ ಎರಡು ಕಡೆ ನಿಮಗೆ ಕರೆಕ್ಟಾಗಿ ಇಟ್ಕೊಂಡ್ರು ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ ನಿಮಗೆ ಇಲ್ಲಿ ಮಿಷಿನ್ ಏನಿದೆ ಇಲ್ಲಿ ಸೂಜಿ ಹೋಗಿ ಬರುತ್ತಲ್ವ, ಅಲ್ಲಿ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಟೆನ್ಷನ್ ತುಂಬ ಟೈಟ್ ಇದ್ದರೂ ದಾರ ಅನ್ನೋದು ಪದೇ ಪದೇ ಕಟ್ಟಾಗ್ತಾ ಇರುತ್ತೆ. ಇದು ಕೂಡ ತುಂಬ ಟೈಟ್ ಮಾಡಿಕೊಂಡ್ರೆ ಏನಾಗುತ್ತೆ, ಕಟ್ಟಾಗುತ್ತೆ. ಎರಡು ಕೂಡ ಕರೆಕ್ಟಾಗಿ ಬರೋ ಹಾಗೆ ನಾವು ಇಟ್ಕೋಬೇಕು. ನೋಡಿ, ದಾರ ಅನ್ನೋದು ಆ ಸೂಜಿ ಎಳ್ಕೊಂಡಾಗ ಸಲೀಸಾಗೆ ಬರೋ ರೀತಿ ಇರಬೇಕು. ತುಂಬ ಲೂಸ್ ಇದ್ದರೂ ಪ್ರಾಬ್ಲಮ್ಮು, ತುಂಬ ಟೈಟ್ ಇದ್ದರೂ ಪ್ರಾಬ್ಲಮ್ ಆಗುತ್ತೆ. ಈಗ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ನಾನೀಗ ಟೈಟ್ ಮಾಡಿದ್ದೀನಿ ಸ್ವಲ್ಪ. ಸೊ ನೀವು ಕರೆಕ್ಟಾಗಿ ಬರೋವರೆಗೂ ನೀವು ಅದನ್ನು ಸೆಟ್ ಮಾಡ್ಕೋಬೇಕು. ಸೊ ಸ್ವಲ್ಪನೇ ಟೈಟ್ ಮಾಡ್ತಾ ಮಾಡ್ತಾ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ಮೇಲೂ ಹೊಲಿಗೆ ಅನ್ನೋದು ಏನು ಬಿಟ್ಟಿದ್ದೀನಿ ಅದು ಕೂಡ ಕರೆಕ್ಟಾಗಿದೆ. ಕೆಳಗಡೆ ಏನಿದೆ ಹೊಲಿಗೆ ಅದು ಕೂಡ ಕರೆಕ್ಟಾಗೇ ಇದೆ. ಅಕಸ್ಮಾತ್ ಒಂಚೂರು ಲೂಸ್ ಇದೆ ಅಂತ ಅನಿಸಿದರೆ ನೀವು ಬೇಕಿದ್ರೆ ಇನ್ನೊಂಚೂರು ಟೈಟಾಗಿ ಸ್ಕ್ರೂ ಅನ್ನೋದನ್ನು ಮಾಡ್ಕೋಬೋದು. ಸ್ಕ್ರೂ ಟೈಟ್ ಮಾಡಿದರೆ ಮತ್ತೆ ನಿಮಗೆ ಇಲ್ಲಿ ಟೈಟ್ನೆಸ್ ಅನ್ನೋದು ಬರುತ್ತೆ. ನಾನು ಇನ್ನೊಂಚೂರು ಟೈಟ್ ಮಾಡ್ಕೊತೀನಿ.
ಯಾಕಂದರೆ ದಾರ ಸಲೀಸಾಗಿ ಬರಬೇಕದು, ಸೂಜಿ ಎಳೆದಾಗ ಸಲೀಸಾಗಿ ಬರಬೇಕು. ನೋಡಿ, ನೀವೇ ಕೆಲವೊಂದು ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡ್ಕೋಬೋದು ಈ ರೀತಿ. ನಾವು ಟೈಲರ್ಸ್ ಆಗಿ ಸ್ವಲ್ಪ ಕಲ್ತಿದ್ರೆ ಒಳ್ಳೆಯದು. ಎಲ್ಲದಕ್ಕೂ ಒಂದ್ಸಲಿ ಸರ್ವಿಸ್ ಅವ್ರಿಗೆ ಕರೆಸಿದ್ರೆ ಏನಿಲ್ಲ ಅಂದರೆ 300 ರೂಪಾಯಿ ಕೊಡಬೇಕಾಗತ್ತೆ ಮಿನಿಮಮ್ಮು. ಹಾಗಾಗಿ ನಾವೇ ಒಂಚೂರು ಐಡಿಯಾ ಮಾಡಿ ಸರಿ ಮಾಡ್ಕೊಳ್ಳೋದನ್ನು ಕಲಿಬೇಕು. ಕಲಿತ್ರೆ 300 ರೂಪಾಯಿ ಅನ್ನೋದು ಉಳಿಯುತ್ತೆ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಬರ್ತಾಯಿದೆ ಹೊಲಿಗೆ ಅನ್ನೋದು. ಎಲ್ಲೂ ಕೂಡ ಟೈಟ್ ಅನ್ನೋದಿಲ್ಲ, ಲೂಸ್ ಅನ್ನೋಂಗಿಲ್ಲ, ಕರೆಕ್ಟಾಗಿ ಬರ್ತಾಯಿದೆ. ಸೊ ನೀವು ಎರಡು ಕಡೆ ಸರಿ ಮಾಡಿ ಇನ್ನೂ ಸರಿ ಬರ್ತಾ ಇಲ್ಲ ಅಂತ ನಿಮಗೆ ಅನಿಸಿದರೆ ನೀವೇನು ಮಾಡಬೇಕು, ಇಲ್ಲಿ ಕ್ಯಾಪ್ ರೀತಿ ಇದೆಯಲ್ವ, ಇದನ್ನು ತೆಗಿಬೇಕು. ಅಂದರೆ ಸೂಜಿ ಹೋಗಿ ಬರೋ ಕಡೆ ಕಸ ಅನ್ನೋದು ಸೇರ್ಕೊಂಡ್ಬಿಟ್ಟಿರತ್ತೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟು ಇಲ್ಲಿ ಸ್ಕ್ರೂ ಏನಿದೆ ಇದನ್ನು ನಾವು ತೆಗಿಬೇಕು. ಸೊ ಅದು ತೆಗಿಬೇಕು ಅಂದರೆ ನಾವು ಈ ಥರ ಸ್ಕ್ರೂ ಡ್ರೈವರ್ ಇಟ್ಕೊಂಡಿರ್ಬೇಕು ದೊಡ್ಡದು. ಸೊ ಅದನ್ನು ನಾವು ಓಪನ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ದಾರಗಳೆಲ್ಲ ಏನಿದೆ ಇದನ್ನು ನಾವು ತಕ್ಕೊಂಬಿಡೋಣ. ಕೆಳಗಿಂದು ಅಷ್ಟೇ ಕೇಸ್ ಏನಿದೆ ಅದನ್ನು ಕೂಡ ನೀವು ತೆಗಿಬೇಕು. ಕೇಸ್ ತೆಗಿಬೇಕಾದ್ರೆ ಯಾವಾಗಲೂ ಸೂಜಿ ಅನ್ನೋದು ಮೇಲಿರಬೇಕು, ಆವಾಗ ಅದು ಸಲೀಸಾಗಿ ನಾನೀಗ ಇಲ್ಲಿ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಆಯಿಲ್ ಹಾಕ್ತಾ ಇದ್ರೂ ಕೂಡ ಅದು ಕಸ ಅನ್ನೋದು ಒಂದು ಕಡೆ ಕಲೆಕ್ಟ್ ಆಗೇ ಆಗುತ್ತೆ. ಹಾಗಾಗಿ ನಾವು ಇದನ್ನು ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನ್ ಮಾಡ್ಕೊಳೋ ಮೆಥಡು ಗೊತ್ತಿದ್ರೆ ನಿಮಗೆ ಸಲೀಸಾಗುತ್ತೆ. ಇಲ್ಲಾಂದರೆ ಮತ್ತೆ ವರ್ಷಕ್ಕೊಂದ್ಸಲಿನಾದರೂ ಆಯಿಲಿಂಗ್ ಅನ್ನೋದು ಮಾಡಿಸ್ಲೇಬೇಕು. ಯಾಕೆಂದರೆ ಪಾರ್ಟ್ಸ್ ಎಲ್ಲ ಕಡೆನೂ ನಾವು ತೆಗೆದ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನೋಡಿ, ಇದನ್ನು ತೆಗೆದಿದ್ದೀನಿ. ಸೊ ಈಗ ಈ ಕಡೆ ಸೈಡು ಒಂದು ಇದೆ, ಈ ಕಡೆ ಸೈಡ್ ಏನಿದೆ ಇದನ್ನು ಕೂಡ ನಾನು ತಕ್ಕೊತೀನಿ. ಇದು ಏನಿದೆ ತಕ್ಕೊಂಡ್ಬಿಡ್ತೀನಿ. ತುಂಬ ಸ್ಕ್ರೂ ಟೈಟ್ ಇದ್ದರೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಈ ರೀತಿ ತೆಗಿಬೋದು. ನೀವು ಅವಾಗ ಅವಾಗ ಕ್ಲೀನ್ ಮಾಡ್ತಾಯಿದ್ರೆ ಸ್ಕ್ರೂ ಅನ್ನೋದು ಬರ್ತಾ ಇರುತ್ತೆ ಈಸಿಯಾಗಿ. ತುಂಬ ವರ್ಷದ ನಂತರ ನೀವು ತೆಗಿಯೋಕೆ ಹೋದರೆ ಟೈಟಾಗಿ ಕೂತಿರುತ್ತೆ.
ಸೊ ಈಗ ನಾವು ಈ ಫೂಟ್ ಏನಿದೆ ಇದನ್ನು ಮೇಲಕ್ಕೆ ಎತ್ಕೊಬಿಟ್ಟು ಇದನ್ನು ಈ ರೀತಿ ತೆಗಿಬೇಕು. ಸೊ ನೋಡಿ, ಇಲ್ಲಿ ಎಷ್ಟು ಕಸ ಕಾಣಿಸ್ತಾ ಇದೆ ಅನ್ನೋದು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಕಸ ಕೂತಿದೆ ಅಂತ. ನಾವು ಅವಾಗವಾಗ ಆಯಿಲ್ ಹಾಕಿ ಇಷ್ಟು ಈ ರೀತಿ ಕೂತ್ಕೊಳ್ಳುತ್ತೆ. ನಾವು ಹಾಗೆ ಬಿಟ್ಬಿಟ್ರೆ ನೋಡಿ ಇಲ್ಲಿ ಕಸ ಅನ್ನೋದು ಎಷ್ಟು ಕೂತಿದೆ. ಒಂದೇ ಸಲ ಯಾವ ರೀತಿ ತೆಗ್ದೆ ನೋಡಿ, ಈ ರೀತಿ ಫುಲ್ ಗಂಟು ಗಂಟು ಅನ್ನೋದು ಅಲ್ಲಿ ಸೇರ್ಕೊಂಬಿಟ್ರೆ ನಿಮಗೆ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಾವು ಅವಾಗವಾಗ ಕ್ಲೀನಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ನೋಡಿ, ನಾವು ಒಂದು ವಾರಕ್ಕೆ ಎಷ್ಟೊಂದು ಕಸ ಅನ್ನೋದು ಬಂದಿದೆ. ಒಂದು 15-20 ದಿವಸಕ್ಕಾದರೂ ನೀವು ಕ್ಲೀನಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ನಾನೀಗ ಅದನ್ನು ಫುಲ್ಲು ಕ್ಲೀನಿಂಗ್ ಅನ್ನೋದು ಮಾಡ್ಕೊಂಬಿಡ್ತೀನಿ. ಸೊ ನಿಮ್ಮ ಹತ್ರ ಬ್ರಷ್ ಏನಾದರೂ ಇದ್ದರೆ, ನಿಮ್ಮ ಹತ್ರ ಈ ರೀತಿ ಬ್ರಷ್ ಏನಾದರೂ ಇದ್ದರೆ ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಬ್ರಷ್ಗಳು ನಿಮಗೆ ಸಿಗುತ್ತೆ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಡೈಯಿಂಗಿಂದ ಬ್ರಷ್ ಸಿಗುತ್ತಲ್ವ, ವೇಸ್ಟ್ ಆಗಿರೋ ಬ್ರಷ್ಗಳು ಇರ್ತವೆ ಮನೆಯಲ್ಲಿ. ಇಲ್ಲ ಟೂತ್ ಬ್ರಷ್ಷು ಯಾವುದಾದ್ರೂ ಲೋ ಕ್ವಾಲಿಟಿದ ತಂದು ಇಟ್ಕೊಂಡ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಬೇಕು. ಮನೆಯಲ್ಲ ಆದಷ್ಟು ಸಣ್ಣ ಪುಟ್ಟ ನಾವು ಮಾಡಿಕೊಂಡ್ರೆ ಎಷ್ಟೋ ದುಡ್ಡು ನಾವು ಉಳಿಸ್ಬೋದು. ಆ ಸೂಜಿ ಏನಿದೆ ಈ ಥರ ಇಲ್ಲಿ ಹೋಗ್ಬರುತ್ತಲ್ವ, ಇಲ್ಲಿ ನೋಡಿ ಕಸ ಅನ್ನೋದು ಮಾತ್ರ ನೀಟಾಗಿ ತಕ್ಕೋಬೇಕೆಲ್ಲ. ಒಂದ್ಸಲಿ ತೆಗೆದ್ಮೇಲೆ ಕ್ಲೀನಿಂಗ್ ಅನ್ನೋದು ಮಾಡ್ಕೋಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಅನ್ನೋದು ಬಂದೇ ಬರುತ್ತೆ. ತುಂಬ ಜನ ಹೇಳ್ತಿರ್ತಾರೆ ಬಾಗ್ಲೆಲ್ಲ ಸೂಜಿ ದಾರ ಕಟ್ಟಾಗ್ತಾ ಇರುತ್ತೆ, ಅದು ಹೊಲಿಬೇಕಾದ್ರೆ ಏನಿಲ್ಲ ಅಂದರೂ ಒಂದು 20 ಸಲ ಕಟ್ಟಾಗುತ್ತೆ. ಆ ಥರ ಕಟ್ಟಾಗ್ತಾ ಇದ್ದರೆ ಏನಾಗುತ್ತೆ, ಹೊಲಿಬೇಕೆ ಮನಸ್ಸು ಬರೋದಿಲ್ಲ. ಎಷ್ಟೊತ್ತಿಗೆ ಮುಗಿಯತ್ತಪ್ಪ ಬ್ಲೌಸ್ ಹೊಲಿಯೋದಿದು ಅಂತ ಅನ್ನಿಸ್ತಾ ಇರತ್ತೆ. ಸೊ ಒಂದು 5 ನಿಮಿಷ ನೀವು ಟೈಮ್ ಕೊಟ್ಟರೆ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ನೀವು ಮತ್ತೆ ಸೆಟ್ ಮಾಡಿಕೊಂಡು ಹೊಲಿಯೋಕ್ಕೆ ಶುರು ಮಾಡಿದರೆ ನಿಮ್ಮ ಕೆಲಸ ಏನಿದೆ ಬೇಗ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಎಲ್ಲೆಲ್ಲಿ ಹೋಲಿದೆ ನೋಡಿಕೊಂಡು ಒಂಚೂರು ಕ್ಲೀನ್ ಮಾಡ್ಕೊಳ್ಳಿ. ಸೊ ನೀವು ಸ್ಕ್ರೂ ಡ್ರೈವರು ಟೂಲ್ಸ್ ಎಲ್ಲ ಇಟ್ಕೊಂಬಿಟ್ರೆ ನೀವೇ ಆರಾಮಾಗಿ ಮಾಡ್ಕೋ. ನೀವು ರಿಪೇರಿ ಕಲಿಬೇಕು ಅಂದರೆ ಹಾರ್ಡ್ವೇರ್ ಕ್ಲಾಸಸ್ ನಡೆಯುತ್ತೆ ಮಿಷಿನಿಂದು. ಸೊ ಅಲ್ಲಿ ಹೋದರೆ ನಿಮಗೆ ಎಲ್ಲದು ತಿಳ್ಕೊಬೋದು. ನೋಡಿ, ಆಮೇಲೆ ಇಲ್ಲಿ ನೆಕ್ಕಿ ಏನು ಹೊಲ್ದಿದ್ದೆ ಅದು ಕೂಡ ಇಲ್ಲಿ ನೆಕ್ಕಿಗಳು ಕೂಡ ಒಳಗಡೆ ಸೇರ್ಕೊಂಬಿಟ್ರೆ ನಿಮಗೆ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಹಾಗಾಗಿ ಆದಷ್ಟು ನೀವು ಈ ಥರ ಬ್ರಷ್ಗಳೆಲ್ಲ ಇರ್ತಾವಲ್ಲ, ಅದರಿಂದ ನೀವು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಬಿಟ್ಟು ನೀವು ಆಯಿಲಿಂಗ್ ಅನ್ನೋದು ಮಾಡಿಬಿಟ್ರೆ ಮತ್ತು ಅದೇನಾದರೂ ಎಕ್ಸ್ಟ್ರಾ ಇದು ಕೊಳೆ ಎಲ್ಲ ಇದ್ದರೆ ಅದು ಲಿಕ್ವಿಡ್ ಮೂಲಕ ಹೋಗುತ್ತೆ ಫ್ರೆಂಡ್ಸ್. ಆಯಿಲ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ. ಅದು ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಯಿಲ್ ಸರ್ವಿಸಿಗೆ ಕೊಟ್ಟರೆ ನಿಮಗೆ 800 ರೂಪಾಯಿ 900 ರೂಪಾಯಿ ಈ ರೀತಿ ತೊಗೊತಾರೆ. ನಾವೇ ಮನೆಯಲ್ಲೇ ವಾರಕ್ಕೊಂದ್ಸಲಿ ಮಾಡ್ತಾಯಿದ್ರೆ ಏನು ಪ್ರಾಬ್ಲಮ್ ಅನ್ನೋದೇ ಬರೋದಿಲ್ಲ. ಈ ರೀತಿ ಕಸನೂ ಕೂಡ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಈಗ ಇದು ಕ್ಲೀನ್ ಆಗಿದೆ, ಕ್ಲಿಯರ್ ಆಗಿದೆ. ಈಗ ನಾನು ಕ್ಯಾಪ್ ಅನ್ನೋದನ್ನು ಹಾಕ್ತಿದ್ದೀನಿ ನೋಡಿ. ಇದೇನಿದೆ ಕ್ಯಾಪು, ಇದು ಯಾವ ಶೇಪ್ ಇದೆ ಆ ಶೇಪಿಗೆ ಇಡಬೇಕು. ಅದು ಮುಳ್ಳು ಮುಳ್ಳು ಏನಿದೆ ಅದನ್ನು ನೀಟಾಗಿ ಕೂರಿಸ್ಬೇಕು. ಈ ರೀತಿ ಕೂರಿಸಿದ ಮೇಲೆ ನೀವು ಈ ಸ್ಕ್ರೂ ಏನಿದೆ ಇದನ್ನು ನಾವು ಕರೆಕ್ಟಾಗಿ ಕೂರಿಸ್ಬೇಕು. ಸೊ ಇದು ಅಷ್ಟೇ, ಆ ಕಡೆ ಸೈಡು ನೀಟಾಗಿ ಕೂರಿಸ್ತೀನಿ. ಎರಡು ಸೈಡು ಕೂಡ ನಾವು ಸ್ಕ್ರೂ ಡ್ರೈವರ್ ಸಹಾಯದಿಂದ ಇದನ್ನು ಫುಲ್ಲು ಟೈಟ್ ಮಾಡಿಬಿಡೋಣ. ತುಂಬ ಟೈಟಾಗಿ ಇದು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನೆಕ್ಸ್ಟ್ ಟೈಮ್ ತೆಗಿಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಟೈಟಾಗಿ ಕೂತ್ಬಿಟ್ರೆ ತೆಗಿಯೋಕ್ಕೆ ಬರಲ್ಲ. ಸೊ ಜಸ್ಟ್ ಹಾಗೆ ಟೈಟ್ ಒಂದು ಸುತ್ತು ಟೈಟ್ ಇರೋ ಥರ ನೋಡ್ಕೊಳ್ಳಿ ಸರ್. ನೀವೀಗ ಆಯಿಲಿಂಗ್ ಏನಿದೆ ಅದನ್ನು ಮಾಡಿಕೊಂಡ್ರೆ ಸಾಕು. ಈ ಹೋಲ್ ಏನಿದೆ ಇಲ್ಲಿ ಹಾಕೊಂಡ್ರೆ ಅದು ನೀಟಾಗಿ ಕೆಳಗಡೆ ಹಿಡಿಯುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಕಸ ಕೂತಿದೆ ಅದು. ಈ ಥರ ಕಸ ಕೂತ್ಕೊಂಡ್ಬಿಟ್ರೆ ನಿಮಗೆ ಹೊಲಿಬೇಕಾದ್ರೆ ದಾರ ಗುಂಜು ಗುಂಜು ಬರದೆ ಇನ್ನೇನಾಗುತ್ತಲ್ವ. ಹಾಗಾಗಿ ಆವಾಗವಾಗ ಆಯಿಲ್ ಹಾಕಿದ್ರು ಕೂಡ ನಾವು ಕೆಲವೊಂದು ಪಾರ್ಟ್ಸ್ನ ತೆಗೆದುಬಿಟ್ಟು ನೀಟ್ ಮಾಡ್ಕೋಬೇಕಾಗತ್ತೆ ಕ್ಲೀನಿಂಗ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ರೀತಿ ಏನಾದರೂ ಪ್ರಾಬ್ಲಮ್ಸ್ ನಿಮಗೆ ಬರ್ತಾ ಇದೆ ಅಂದರೆ ನಾನು ಹೇಳ್ಕೊಟ್ಟಿರೋ ಮೆಥಡನ್ನ ಫಾಲೋ ಮಾಡಿ, ಖಂಡಿತ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ friends. Thank you for watching.